ರಾವಂದೂರಲ್ಲಿ ಮದುವೆ ಆದಮೇಲೆ ನಮ್ಮೂರಲ್ಲಿ ಪ್ರಜ್ವಲ್ ಮನೆ ಕಡೆಯಿಂದ ಬೀಗರೂಟ ಇಟ್ಕೊಂಡಿದ್ರು. ಸೊ ಹಾಗಾಗಿ ಇದು ಬೀಗರೂಟದ ವ್ಲಾಗು. ಆ್ಯಂಡ್ ಇವತ್ತು ಸಂಜೆನೂ ಫಂಕ್ಷನ್ ಇದೆ, ಇಲ್ಲೇ ಇದೇ ಚೌಟ್ರಿನಲ್ಲೇ. ಇವ್ರದ್ದು ಬೀಗರೂಟಕ್ಕೆ ನಾವು ಇಲ್ಲೇ ಉಳ್ಕೊಂಡಿದ್ದು. ರಾವಂದೂರಿಂದ ಬಂದ ಮೇಲೆ ಮೇಲೂರಲ್ಲೇ ಉಳ್ಕೊಂಡಿದ್ದು. ಮೇಲೂರಲ್ಲೇ ಇದ್ದಿದ್ದು ನಮ್ಮ ಬಸವೇಶ್ವರ ಸಮುದಾಯ ಭವನದಲ್ಲಿ. ಸೊ ಹಂಗಾಗಿ ನಾವೆಲ್ಲರೂ ಹೋಗಿ ಫಂಕ್ಷನ್ನ ಅಟೆಂಡ್ ಮಾಡ್ದು. ಚೆನ್ನಾಗಿತ್ತು ಫಂಕ್ಷನ್ನು. ಅದಾದಮೇಲೆ ನೈಟು ಮತ್ತೆ ಹುಡುಗ ಬರೋದು, I mean reception. ಇದು ಇನ್ನೊಂದು ಮದುವೆದು, ಅಂದರೆ ಅದೇ ಚೌಟ್ರಿನಲ್ಲಿ. ಹೆಂಗಾಗಿದೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳಾಗ್ಬಿಟ್ಟು ನನಗೆ ಅಪ್ಲೋಡ್ ಮಾಡಬೇಕಾದ್ರೇ ನನಗೆ ಟೈಮೇ ಸಿಗ್ತಿರಲಿಲ್ಲ. ಹಾಗಾಗಿ ಅನನ್ಯ ಮತ್ತು ಚಿರಾಯುದು ಇದು. ಅನನ್ಯ ನಮ್ಮೂರು ಮೇಲೂರು, ಚಿರಾಯು ಬಂದು ಚೆನ್ನಂಗೆರೆ ಪಕ್ಕದವರು. ಸೊ ಹಾಗಾಗಿ ಎಲ್ಲ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಗಲಿಬಿಲಿ ಆಯಿತು. ನಮ್ಮೂರವರು ನೋಡಿ ಎಲ್ಲರೂ ಕೂತಿದ್ದಾರೆ. ನಮ್ಮ ಚೌಟ್ರಿನೇ ಅಷ್ಟು ಕ್ಯೂಟಾಗಿದೆ. ಯಾಕಂದರೆ ಚಿಕ್ಕ ಚೌಟ್ರಿ ಆದ್ರೂ ಏನೋ ಒಂಥರ ವೈಬು. ಈ ಈ ಈ ಚೌಟ್ರಿ ಮದುವೆ ಮಾಡಿದ್ರೆ ಏನೋ ಒಂಥರ ಖುಷಿ ನಮ್ಗಳಿಗೂ ಬರೋಕ್ಕೆ. ಊರಲ್ಲಿ ಮದುವೆ ಅನ್ನೋದೊಂದು ಫುಲ್ಲು ಖುಷಿ. ಇವ್ರುಗಳ್ದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೊಂಡಿದ್ರಲ್ವ, ಅದನ್ನೆಲ್ಲ ಫುಲ್ಲು ನೋಡ್ತಾ ನಿಂತಿದ್ದೀವಿ. ಯಾಕೆ ಅಂದರೆ ಅದು ನೋಡಿರಲ್ವಲ್ಲ, ನಮಗೂ ಕ್ಯೂರಿಯಾಸಿಟಿ. ಸೊ ಹಾಗಾಗಿ ಆ ಪ್ರೀ ವೆಡ್ಡಿಂಗ್ ಶೂಟ್ದು ನೋಡ್ತಾ ನಿಂತಿದ್ದು. ಅದ್ರಲ್ಲಿ ನನ್ನ ಮಗ ಫುಲ್ಲು ಕಿತಾಪತಿ, ಸುಮ್ಮನೆ ಕೂತ್ಕೊಳ್ಳೋ ಮಾತು, ನಿನ್ನ ಮುದ್ದು ಮಾಡ್ತೀನಿ ಮಮ್ಮ ಅಂತ ಹೇಳ್ಕೊಂಡು ಏನೇನೋ ಮಾಡ್ತಿದ್ದ. ನಾನು ನನ್ನ ಕಂಟ್ರೋಲ್ ಮಾಡಿ ಒಂದು ಕಡೆ ಕೂರಿಸ್ಕೊಳ್ಳೋ ಅಷ್ಟರಲ್ಲಿ ಸಾಕು ಸಾಕಾಗಿ ಹೋಗುತ್ತೆ. ರೇಷು ಆದರೆ ದೊಡ್ಡವನು ಬಾಲಾಜಿ ಮತ್ತು ಧನ್ಯ ಅವ್ರುಗಳ ಜೊತೆ ಎಲ್ಲ ಹೋಗಿ ಓಡಾಡ್ಕೊಂಬರ್ತಾನೆ. ಬಟ್ ಇವನು ಎಲ್ಲರೂ ಹೊರಗಡೆ ಹೋದರೆ ಅಲ್ಲಿಂದ ಕಂಪ್ಲೇಂಟು ತೊಗೊಂಬರ್ತಾನೆ. ಇವನು ಅಥವಾ ಇವನು ಬೇರೆ ಯಾರ ಹತ್ರನಾದರೂ ಆಗಿರ್ಬೋದು. ಇವ್ರು ನೋಡಿ ನನ್ನ ಫಾಲೋವರ್ಸು ಯಾಕೆ ನಮ್ಮನ್ನು ವೀಡಿಯೋ ಮಾಡ್ಕೊಳ್ಳಲ್ವಾ, ವೀಡಿಯೋ ಯೂಟ್ಯೂಬ್ಗೆಲ್ಲ ಹಾಕಲ್ವಾ ಅಂತ ರೇಗಿಸ್ತಿದ್ರು. ಹಾಗಾಗಿ ಗೌರಿ ಮತ್ತು ಸುಚಿತ್ರನ ಜೊತೆಗೆ ಒಂದು ಫೋಟೋ ತಗೋತಿದ್ದೆ. ಅವ್ರಿಗೆಲ್ಲ ಫೋಟೋ ತಗೋತಿದ್ದೀನಿ ಅಂತ ಗೊತ್ತಿಲ್ಲ, ಸಾರಿ ವೀಡಿಯೋ ಮಾಡ್ಕೋತಿದ್ದೀನಿ ಅಂತ ಗೊತ್ತಿಲ್ಲ, ಫೋಟೋಗೆ ಅಂತ ಪೋಸ್ ಕೊಡ್ತಿದ್ರು. ಅದಕ್ಕೆ ಹೇಳಿದೆ ರಿಯಲಿಗೆ ಇರಲಿ ಕಣ್ರೆ, ಏನಾದರೂ ಆ್ಯಕ್ಷನ್ ಮಾಡಿ ಅಂತ. ಇದೇ ನೋಡಿ ಹುಡುಗ ಹುಡುಗಿ ಅನನ್ಯ ಮತ್ತು ಚಿರಾಯು ಹೋಗಿ ನಾವು ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದು ಊಟದಲ್ಲಿ ಫುಲ್ ಕ್ಯೂ. ಸೊ ಹಾಗಾಗಿ ಮತ್ತೆ ಬಂದು ಕೂತಿದ್ದೀವಿ ಫೋಟೋ ತಗೋತಾ. ಇಲ್ಲಿ ನೋಡ್ಕೊಂಡು ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಏನೇನೋ ಮಾತಾಡ್ತಾ ಕೂತಿದ್ದು. ಅದಾದಮೇಲೆ ಖಾಲಿ ಆಯಿತು ಅಂತ ಹೇಳಿ ಅಲ್ಲಿಗೆ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಆ್ಯಂಡ್ ಅನನ್ಯ ಮತ್ತು ಚಿರಾಯು ಅವ್ರ ಕಾಲು ಎಳೆದು ಅವ್ರ ಹೆಸ್ರು ಗಿಸ್ರು ಎಲ್ಲ ಹೇಳಿಸಿ, ನಿಮಗೆಲ್ಲ ಗೊತ್ತಿರ್ಬೋದು ಹಳ್ಳಿ ಕಡೆಯಲ್ಲೆಲ್ಲ ಹುಡುಗಿ ಹತ್ರ ಹುಡುಗನ ಹೆಸರು, ಹುಡುಗನ ಹತ್ರ ಹುಡುಗಿ ಹೆಸರು ಹೇಳ್ಸೋದು, ಅವ್ರನ್ನ ಚಡಾಯಿಸೋದು ಅದೆಲ್ಲ ವಾಡಿಕೆ. ನಮ್ಮ ಅಕ್ಕ ಕೇಳ್ತಿದ್ಲು ಅವರಿಬ್ರು, ಹುಡುಗನ ಹೆಸ್ರು ಹೇಳು ಹುಡುಗಿ ಹೆಸ್ರು ಹೇಳು ಅಂತ. ಅವರಿಬ್ಬರು ಹೇಳ್ತಿದ್ರು. ಅದಾದಮೇಲೆ ಇದು ಬೆಳಗ್ಗೆದು ವ್ಲಾಗ್ ಆಯಿತು. ಅದು ಸಂಜೆ ವ್ಲಾಗ್ ಆಯಿತು. ಇದು ಮತ್ತೆ ಬೆಳಗ್ಗೆದು. ಹಾಲು ತುಪ್ಪ ಎಲ್ಲ ಬಿಡೋದಕ್ಕೆಲ್ಲ ನಾವು ಹೋಗಿ ಅಲ್ಲಿ ಹಾಲು ತುಪ್ಪ ಎಲ್ಲ ಬಿಟ್ಟು ಬಂದಮೇಲೆ ಇನ್ನು ಮೊದಲು ಯಾವುದೋ ಮದುವೆಲಿ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದೀನಿ ನಾನು. ಮಕ್ಳ ಕೈಯಲ್ಲಿ ಹಾಲು ತುಪ್ಪ ಬಿಡಿಸ್ಬೇಕಾದ್ರೆ ಅವರು ಬಿಡೋ ಹಾಗಿಲ್ಲ ಅಂತ ಹೇಳಿದರು. ಬಟ್ ಇವಾಗ ನನ್ನ ಮಕ್ಕಳು ಬಿಟ್ಬಿಟ್ಟಿದ್ರು. ಆಮೇಲೆ ನನಗೆ ಫ್ಲ್ಯಾಶ್ ಆಯಿತು ಹೇಳಬೇಕಿತ್ತು ಅಂತ. ಇನ್ನು ಇವ್ರು ಇನ್ನೂ ಚಿಕ್ಕವರಲ್ವ, ಇವ್ರ ಹತ್ರ ಎಲ್ಲ ಬಿಡಿಸಿ ಅಕ್ಷತೆ ಎಲ್ಲ ಹಾಕಿಸ್ಬಾರ್ದು ಅಂತ ಫ್ಲ್ಯಾಶ್ ಆಯಿತು. ಬಟ್ ಅಷ್ಟರಲ್ಲೇ ನಾನು ವೀಡಿಯೋಗೂ ಬಂದ್ಬಿಟ್ಟಿತ್ತು ವೀಡಿಯೋನು. ಆ್ಯಂಡ್ ಮರ್ತ್ಬಿಟ್ಟೆ, ಇನ್ನೊಂದು ಸಲ ಅದನ್ನು ತಪ್ಪು ಮಾಡಲ್ಲ ಅಂತ. ಲತಕ್ಕನ ಜೊತೆ ಕೂತ್ಕೊಂಡು ಒಂದು ಫೋಟೋ ತೆಗೆಸ್ಕೊತಾ ಇದ್ದೀವಿ. ನಮ್ಮ ನಮ್ಮ ನೋಡಿ ಹೆಂಗೆ ಹೆಂಗೆ ಪೋಸ್ ಕೊಡ್ತಾರೆ ನಾನು ಫೋಟೋ ತಗೋತೀನಿ ಅಂತ ಅಂದರೆ. ನನ್ನ ಮಗ ಯಾವಾಗಲೂ ಇದು ಚೇರ್ ಮೇಲೆ ಚೇರ್ ಹಾಕೊಂಡು ಕೂತ್ಕೋತಾನೆ ಕಾಣಿಸ್ಲಿ ಅಂತ. ಇವನು ಚೇರ್ ಮೇಲೆ ಚೇರ್ ಹಾಕೊಂಡು ಕೂತಿದ್ದ ನಮ್ಮ ಬಾಲಾಜಿ ಜೊತೆಗೆ. ನಮ್ಮ ಬಾಲಾಜಿ ಕಿತಾಪತಿ ಮಾಡ್ತಿದ್ದಾನೆ. ಅವನಿಗೇನು ಅಂತಂದ್ರೆ ಅವ್ನು ಒಬ್ಬನೇ ಮಾಡಬೇಕು ಏನಾದರೂ ಮಾಡಿದ್ರೆ. ಆ್ಯಂಡ್ ಬಾಲಾಜಿ ಜೊತೆನೂ ಒಂದು ಕ್ಲಾಶ್ ಆಗಿ ಇಬ್ಬರು ಸೇರಿಕೊಂಡು ಜಗಳ ಆಡಿದ್ದಾಯಿತು. ಈಗ ನೋಡಿ ಅರುಂಧತಿ ನಕ್ಷತ್ರ ತೋರ್ಸೋದಕ್ಕೆ ಹೋಗ್ತಿದ್ದಾರೆ. ಇನ್ನೇ ಇದು ಮುಗೀತು ಬಿಡಿ, ಇನ್ನು ಅರುಂಧತಿ ನಕ್ಷತ್ರ ತೋರಿಸಿದ್ರೆ ಇಲ್ಲಿಗೆ ಮದುವೆಯ ಎಲ್ಲ ಶಾಸ್ತ್ರಗಳು ಮುಗಿಯುತ್ತೆ. ಇಷ್ಟು ನನ್ನ ಮದುವೆ ವ್ಲಾಗ್ಗಳೇ ಜಾಸ್ತಿ ಆಗೋಯ್ತು ಅಂತ ಅನ್ನಿಸ್ತಿದೆ. ಬಟ್ ನಮ್ಮೂರವ್ರ ಮದುವೆ ಆಗಿರೋದ್ರಿಂದ ನನಗಂತೂ ಫುಲ್ ವ್ಲಾಗ್ ಮಾಡೋದಕ್ಕೆ ಫುಲ್ ಖುಷಿ ಇದೆ. ಯಾಕಂದರೆ ಎಲ್ಲ ಕೇಳ್ತಾರೆ ಸಂಗೀತ ವ್ಲಾಗ್ ಮಾಡಲ್ವಾ ಅಂತ. ಅದು ಅಂತೂ ತುಂಬಾ ಖುಷಿ ಕೊಡುತ್ತೆ. ಅವ್ರು ರೇಗಿಸ್ತಾರೋ ಬಿಡ್ತಾರೋ I don't care, ಆಯಿತಾ. ನಾನು ವೀಡಿಯೋ ಮಾಡಬೇಕು ಅಂದರೆ ಮಾಡ್ಕೊತೀನಿ, ಹಾಕ್ತೀನಿ. ಬೇಡ ಅಂದಿದ್ದವ್ರ ವೀಡಿಯೋನ ಹಾಕಲ್ಲ. Thank you for watching. Next.